ಆಯಾ ವರ್ಷದ ಪದಕಗಳನ್ನು ಆಯಾ ವರ್ಷವೇ ವಿತರಿಸಲು cm ಸೂಚನೆ. ಅರಣ್ಯ ಒತ್ತುವರಿಯನ್ನು ಕಟ್ಟುನಿಟ್ಟಾಗಿ ತಡೆಯಬೇಕು, cm ಖಡಕ್ ಸೂಚನೆ. ಸಚಿವ ಈಶ್ವರ್ kandre ಅವರು ಅತ್ಯುತ್ತಮ ಕೆಲಸ ಮಾಡುತ್ತಿದ್ದಾರೆ. ಇವರಿಗೆ ನಿಮ್ಮ ಸಂಪೂರ್ಣ ಸಹಕಾರ ಸಿಕ್ಕರೆ ಇನ್ನಷ್ಟು ಕ್ರಾಂತಿಕಾರಿ ಕೆಲಸ ಮಾಡುತ್ತಾರೆ. ಅರಣ್ಯಾಧಿಕಾರಿ ಮತ್ತು ಸಿಬ್ಬಂದಿಗೆ cm ಕರೆ. ಅರಣ್ಯ ಒತ್ತುವರಿಯನ್ನು ಕಟ್ಟುನಿಟ್ಟಾಗಿ ತಡೆಯಬೇಕು, cm ಖಡಕ್ ಸೂಚನೆ. ಅರಣ್ಯ ಇಲಾಖೆಯ ವತಿಯಿಂದ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಆಯೋಜಿಸಿದ್ದ ಮುಖ್ಯಮಂತ್ರಿಗಳ ಪದಕ ಪ್ರದಾನ ಸಮಾರಂಭದಲ್ಲಿ 2022-2023ನೇ ಸಾಲಿನ ಪದಕ ವಿತರಿಸಿ ಮಾತನಾಡಿದರು. ಮಹಾತ್ಮ ಗಾಂಧಿಯವರು ಪ್ರಕೃತಿ ಪ್ರಿಯರಾಗಿದ್ದರು. ಪ್ರಕೃತಿ ಮನುಷ್ಯನ ಅಗತ್ಯಗಳನ್ನು ಪೂರೈಸುತ್ತದೆ, ಆದರೆ ಮನುಷ್ಯನ ದುರಾಸೆಗಳನ್ನು ಪೂರೈಸಲು ಆಗುವುದಿಲ್ಲ ಎಂದು ಮಹಾತ್ಮ ಗಾಂಧಿ ಹೇಳಿದ್ದಾರೆ. ಇವತ್ತಿನ ಪರಿಸರದ ಅನಾಹುತಗಳಿಗೆ ಮನುಷ್ಯನ ದುರಾಸೆಯೇ ಕಾರಣ ಎಂದು ತಿಳಿಸಿದ್ದಾರೆ. ಇಂದು ಪ್ರಶಸ್ತಿ ಸ್ವೀಕರಿಸಿದವರು ಉಳಿದವರಿಗೆ, ಸಮಾಜಕ್ಕೆ ಸ್ಫೂರ್ತಿಯಾಗಲಿ ಎಂದು ಹಾರೈಸಿ ಆಯಾ ವರ್ಷದ ಪದಕಗಳನ್ನು ಆಯಾ ವರ್ಷವೇ ವಿತರಿಸಲು cm ಸೂಚನೆ ನೀಡಿದರು. ಸಚಿವ ಈಶ್ವರ್ kandre ಅವರು ಅತ್ಯುತ್ತಮ ಕೆಲಸ ಮಾಡುತ್ತಿದ್ದಾರೆ. ಇವರಿಗೆ ನಿಮ್ಮ ಸಂಪೂರ್ಣ ಸಹಕಾರ ಸಿಕ್ಕರೆ ಇನ್ನಷ್ಟು ಕ್ರಾಂತಿಕಾರ ಕೆಲಸವನ್ನು ಮಾಡುತ್ತಾರೆ ಎಂದು ಅರಣ್ಯ ಅಧಿಕಾರಿ ಮತ್ತು ಸಿಬ್ಬಂದಿಗೆ cm ಕರೆ ನೀಡಿದರು.
ಪರವಾಗಿ ಶ್ರೀಮತಿ ಮಂಜುಳಾ ಅವರು ಬಂದು
ರಾಜ
ನದಾಫ್ ಅವರು ಮುಂದೆ ಬರಬೇಕಾಗಿದೆ. ನಾವು
ವಲಯ ಅರಣ್ಯಾಧಿಕಾರಿ ಹಾಗೂ ಮೋಜಣಿದಾರ ವೃಂದದಲ್ಲಿ ಕಾರ್ಯನಿರ್ವಹಿಸಿದ್ದ
ಅಭಿನಂದನೆಗಳು ವಿಜಯ್ ಕುಮಾರ್ ಅವರೇ. ಇವರ ನಂತರ ಶ್ರೀ ವೀರೇಗೌಡ ಕೆ.
ಮುಂದೆ ವಿಜಯ್ ಕುಮಾರ್ ಎಸ್.
ಯಾಕೋ ಏನೋ ಬಹಳ ಹೊತ್ತಿಂದ ಎಲ್ಲರೂ ಕ್ವೈಟ್ ಆಗಿ ಕೂತ್ಬಿಟ್ಟಿದ್ದೀರಾ, ಯಾಕೆ ಅಂತ ಅರ್ಥ ಆಗ್ತಾ ಇಲ್ಲ. ಇಲ್ಲೆಲ್ಲ ಪ್ರಶಸ್ತಿ ಪುರಸ್ಕೃತರು ಬರ್ತಾ ಇದ್ದಾರೆ, ಪ್ರಶಸ್ತಿ ಸ್ವೀಕರಿಸ್ತಾ ಇದ್ದಾರೆ. ಎಸ್, ನೀವು ಸಹ ಮುಂದೆ ಪ್ರಶಸ್ತಿ ಪಡಿಬೇಕು, ಪದಕ ಪುರಸ್ಕೃತರಾಗಬೇಕು.
ಮುಂದೆ ಶ್ರೀ ಕೃಷ್ಣ ನಾಯಕ. ಕೃಷ್ಣ ನಾಯಕ. 2022ನೇ ಸಾಲಿನ ಮುಖ್ಯಮಂತ್ರಿಗಳ ಪದಕ ಪುರಸ್ಕೃತರಿಗೆ ಎಲ್ಲರಿಗೂ ಕೂಡ ಒಂದು ಸುತ್ತಿನ ಜೋರು ಚಪ್ಪಾಳೆಯ ಅಭಿನಂದನೆ, ಗೌರವ.
ಇನ್ನು 2023 ಪೋಸ್ಟ್ಯುಮಸ್ಲಿ ಲೇಟ್ ಸುಂದರೇಶ್ ಎಸ್ ಜೆ ಅವರು, ಅವರ ಪರವಾಗಿ ಶ್ರೀಮತಿ ರಕ್ಷಿತಾ ಸುಂದರೇಶ್ ಅವರು ಪತ್ನಿಯವರು ಬಂದು ಪತಿಯ ಪರವಾಗಿ ಇದನ್ನ ಸ್ವೀಕರಿಸಬೇಕಾಗಿ ಕೋರಿಕೆ.
ದಿವಂಗತ ಸುಂದರೇಶ್ ಎಸ್ ಅವರು ಅರಣ್ಯವನ್ನು ಕಾಡ್ಗಿಚ್ಚಿನಿಂದ ರಕ್ಷಿಸುವ ನಿಟ್ಟಿನಲ್ಲಿ ಅವಿರತ ಶ್ರಮ ಪಟ್ಟಿದ್ದಾರೆ. ಶೋಲಾ ಕಾಡುಗಳಲ್ಲಿ ಕಾಡ್ಗಿಚ್ಚನ್ನು ನಂದಿಸುವಾಗ ಬೆಂಕಿಗೆ ಆಹುತಿಯಾಗಿ ಹುತಾತ್ಮರಾಗಿದ್ದಾರೆ. ದಿವಂಗತ ಸುಂದರೇಶ್ ಅವರಿಗೆ ಶ್ರದ್ಧಾಂಜಲಿ.
ಮುಂದೆ ಶ್ರೀ ಮಂಜುನಾಥ್ ಎಸ್ ಅವರ ಪರವಾಗಿ ಅವರ ಪತ್ನಿ ಶ್ರೀಮತಿ ನಯನ. ಸಾಧನೆ ಕ್ಷೇತ್ರ ಅರಣ್ಯ ಸಂರಕ್ಷಣೆ. 2023ನೇ ಫೆಬ್ರವರಿಯಲ್ಲಿ ಮಣಿಬೆಂಕಿ ಶೋಲಾ ಅರಣ್ಯದಲ್ಲಿ ಕಾಡ್ಗಿಚ್ಚನ್ನು ನಂದಿಸುವಾಗ ಕಾಡ್ಗಿಚ್ಚಿನ ಕೆನ್ನಾಲಿಗೆಗೆ ತುತ್ತಾಗಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆದಷ್ಟು ಬೇಗ ಅವರು ಚೇತರಿಕೆಯನ್ನ ಕಾಣಲಿ ಎನ್ನುವ ಆಶಯದೊಂದಿಗೆ ಮಂಜುನಾಥ್ ಎಸ್ ಅವರಿಗೆ ಮುಖ್ಯಮಂತ್ರಿಗಳ ಪದಕ ಪ್ರದಾನ. ಅವರ ಪರವಾಗಿ ಶ್ರೀಮತಿ ನಯನ ಅವರು ಸ್ವೀಕರಿಸ್ತಾ ಇದ್ದಾರೆ. ಚಪ್ಪಾಳೆಯ ಗೌರವ.
ಇವರ ನಂತರ ನಾಗರಾಜ್ ಗೌಡ, ಅರಣ್ಯ ಸಂರಕ್ಷಣೆ ಕ್ಷೇತ್ರದಲ್ಲಿ ಉಪವಲಯ ಅರಣ್ಯಾಧಿಕಾರಿ ಹಾಗೂ ಮೊಂಟಡಿದಾರ ನಾಗರಾಜ್ ಗೌಡ ಅವರಿಗೂ ಸಹ ಚಪ್ಪಾಳೆ ಬರಬೇಕು, ನಾವು ಹೇಳಬೇಕಾಗಿದೆ.
ಪವಿತ್ರ ಯುಜೆ, ಸಾಧನೆಯ ಕ್ಷೇತ್ರ ಶೌರ್ಯ ಮತ್ತು ದಿಟ್ಟತನ, ವೃಂದ ವಲಯ ಅರಣ್ಯಾಧಿಕಾರಿ. ಅವರ ಶೌರ್ಯಕ್ಕೆ, ಅವರ ಧೈರ್ಯಕ್ಕೆ ಚಪ್ಪಾಳೆಯ ಅಭಿನಂದನೆ.
ಇವರ ನಂತರ ಶ್ರೀ ವರುಣ್ ಕುಮಾರ್ ಎಸ್.
ಬೆಂಗಳೂರಿನಿಂದ ಜಗದೀಶ್ ಕೆಸಿ, ಬೆಂಗಳೂರು ಸರ್ಕಲ್ನಿಂದ ಜಗದೀಶ್ ಕೆಸಿ. ನೀಲಮ್ಮ ಚಂದ್ರಗಿಯವರ ನಂತರ ಶ್ರೀ ಆರ್ ಸೋಪಾನ ಜೋಶಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.